ಕಾರ್ತೀಕ ಪೂರ್ಣಿಮೆಯಲ್ಲಿ ಚಂದ್ರಕಿರಣಗಳು ಹರಿದು ಹೋಗುವ ನೀರಿನ ಮೇಲಿನೆಯಂತೆ ನೆನೆಸಿದಾಗ ಆ ಕಿರಣದ ಬೆಳಕು ಪ್ರತಿಬಿಂಬಿಸುವ ಮೂಲಕ ದೇವಿಯ ಮಾಲಿಗೆಗೆ ಕಾಂತಿ ತುಂಬಿಸುತ್ತದೆ. ಆ ಅದ್ಭುತ ದೃಶ್ಯವನ್ನು ನೋಡಲು ಸಾವಿರಾರು ಭಕ್ತರು ನಿರೀಕ್ಷಿಸುತ್ತಾರೆ. ಅಖಂಡ ಭಾರತದಲ್ಲಿ ಅತ್ಯಂತ ಪ್ರಾಚೀನವಾದ ದೇವಸ್ಥಾನಗಳಲ್ಲಿ bairavakona ಒಂದಾಗಿದೆ. ವಿಷ್ಣು, ಈಶ್ವರ, ಬ್ರಹ್ಮ ತ್ರಿಮೂರ್ತಿಗಳು ಒಂದೇ ಆಲಯದಲ್ಲಿ ಪ್ರತಿಷ್ಠೆಗೊಂಡಿದ್ದಾರೆ. ಆದ್ದರಿಂದ ಈ ಪ್ರದೇಶವು ಪ್ರಸಿದ್ಧವಾಗಿದೆ. ಅದು ಕೂಡ ಒಂದೇ ಕಲ್ಲಿನಲ್ಲಿ, ಒಂದೇ ಶ್ರೇಣಿಯಲ್ಲಿ. ಮೂವರು ತ್ರಿಮೂರ್ತಿಗಳನ್ನು ಸೇರಿ ಒಟ್ಟು 8 ದೇವಸ್ಥಾನಗಳನ್ನು ನಿರ್ಮಿಸಲಾಗಿದೆ. ಎಲ್ಲೆಲ್ಲಿಯೂ ಕಾಣದಂತೆ ತ್ರಿಮುಖ ದೇವಿಯ ಪ್ರತಿಮೆ ಕಟ್ಟಲಾಗಿತ್ತು. ದೇವಿಯ ದೇವಸ್ಥಾನದ ಮುಂದೆ ಜಲಪಾತದಿಂದ ಬರುತ್ತಿರುವ ನೀರು ಹರಿಯುತ್ತದೆ. ಕಾರ್ತೀಕ ಪೂರ್ಣಿಮೆಯಲ್ಲಿ ಚಂದ್ರಕಿರಣಗಳು ಹರಿದು ಹೋಗುವ ನೀರಿನ ಮೇಲಿನೆಯಂತೆ ನೆನೆಸಿದಾಗ ಆ ಕಿರಣದ ಬೆಳಕು ಪ್ರತಿಬಿಂಬಿಸುವ ಮೂಲಕ ದೇವಿಯ ಮಾಲಿಗೆಗೆ ಕಾಂತಿ ತುಂಬಿಸುತ್ತದೆ. ಆ ಅದ್ಭುತ ದೃಶ್ಯವನ್ನು ನೋಡಲು ಸಾವಿರಾರು ಭಕ್ತರು ನಿರೀಕ್ಷಿಸುತ್ತಾರೆ. ಅಂತಹ ಶ್ರೇಷ್ಠ ಶಿಲ್ಪಕಲೆಯನ್ನು ಪೂರ್ವದಲ್ಲಿ ಪಲ್ಲವರ ಕಾಲದಲ್ಲಿ ಕಾಲಭೈರವನು ಎಂದ ಹೆಸರುಕೊಳ್ಳುವ ಮಹಾಚಕ್ರವರ್ತಿಯು ಪ್ರಾರಂಭಿಸಿದನು. ನಂತರ ವಿವಿಧ ಸ್ಥಳಗಳಿಂದ ಶಿವಲಿಂಗಗಳನ್ನು ತಂದು ಒಂದೇ ಬಂಡೆಯಲ್ಲಿ ಕತ್ತಿದ 8 ದೇವಾಲಯಗಳಲ್ಲಿ ಸ್ಥಾಪಿಸಲಾಯಿತು. ಇಲ್ಲಿ ಪ್ರತಿಷ್ಠಾಪಿಸಲಾದ ಶಿವಲಿಂಗಗಳು ಪ್ರಸಿದ್ಧ ದೇವಾಲಯದಲ್ಲಿರುವ ಲಿಂಗಗಳನ್ನು ಹೋಲುತ್ತವೆ. ಅವುಗಳೆಂದರೆ ಈ ಭೈರವಕೋನದಲ್ಲಿರುವ ಅಷ್ಟಕಾಲ ಪ್ರಚಂಡ ಭೈರವಲಿಂಗ, ಮೇರಿ ಪರ್ವತದ ಪಂಕ್ತಿದಲ್ಲಿರುವ ರುದ್ರಲಿಂಗ, ತಿರುಮಲ ಬೆಟ್ಟದ ನಗರೇಶ್ವರ ಲಿಂಗ ಮತ್ತು ಬಾರ್ಕೇಶ್ವರ ಲಿಂಗ. ಈ bairavakona ಕ್ಷೇತ್ರ ಮುಖ್ಯವಾದಂಥ ಬಾರ್ಕೇಶ್ವರ ಲಿಂಗ. ರಾಮನಾಥಪುರ ಸಮುದ್ರ ತೀರ ಪ್ರಾಂತದಲ್ಲಿರುವ ರಾಮೇಶ್ವರ ಲಿಂಗ, ಶ್ರೀಶೈಲದಲ್ಲಿರುವ ಮಲ್ಲಿಕಾರ್ಜುನ, ಮಂದಿರ ಪರ್ವತದಲ್ಲಿರುವ ಪಕ್ಷಘಾತಲಿಂಗ, ಕಾಶಿದಲ್ಲಿರುವ ಕಾಶಿ ವಿಶ್ವೇಶ್ವರ ಲಿಂಗ ನಾಮಗಳೊಂದಿಗೆ ಪ್ರತಿಷ್ಠಾಪಿಸಲಾಯಿತು. ಆ ಶಿವಲಿಂಗಗಳಿಗೆ ಎದುರು ನಂದಿ ಪ್ರತಿಮೆಗಳನ್ನು ಸಹ ಕೆತ್ತಲಾಗಿದೆ. ಈ ಪ್ರದೇಶವು ತ್ರಿಮೂರ್ತಿಗಳಿರುವ ಅತ್ಯಂತ ಹಳೆಯ ದೇವಾಲಯವಾಗಿ ಇತಿಹಾಸದಲ್ಲಿ ಸ್ಥಾನ ಪಡೆದಿದೆ.
ವಿಷ್ಣು ಮತ್ತು ಬ್ರಹ್ಮನ ವಿಗ್ರಹಗಳನ್ನು ಕೆತ್ತಲಾಗಿದೆ. ಚಂಡಿ, ಶೃಂಗಿ, ಭೃಂಗಿ, ನಂದಿ, ವಿನಾಯಕರ ವಿಗ್ರಹಗಳನ್ನು ಸಹ ಒಂದೇ ಕಲ್ಲಿನಿಂದ ಕೆತ್ತಲಾಗಿದೆ. ಇದು ನಮ್ಮ ಪೂರ್ವಜರ ಶಿಲ್ಪಕಲೆಯ ಶ್ರೇಷ್ಠತೆಗೆ ಸಾಕ್ಷಿಯಾಗಿದೆ. ಈ ಪ್ರದೇಶದಲ್ಲಿ ಎಲ್ಲೆಲ್ಲೂ ಶಿವಲಿಂಗಗಳು, ಶಿಲೆಗಳು, ದೇವಾಲಯಗಳು ಮತ್ತು ಗುಹಾಸ್ಥಳಗಳು, ಶಿಲ್ಪಚಿತ್ರಗಳ ಶಿಥಿಲವಾದ ಕಟ್ಟಡಗಳು ಆ ಕಾಲದ ಪಲ್ಲವರ ಸಂಸ್ಕೃತಿಯನ್ನು ಕಣ್ಣುಗಳಿಗೆ ನೀಡಿ ರೂಪಾಂತರಗೊಂಡಿವೆ. ಈ ಕಾರಣದಿಂದ ಈ ಪ್ರದೇಶವು ಕಾಲಭೈರವನ ಹೆಸರಿನಿಂದ bairavakona ಎಂದು ಕರೆಯುತ್ತದೆ. ಪಲ್ಲವರು ಶಿಲ್ಪಕಲೆಗೆ ಹೆಚ್ಚಿನ ಮಹತ್ವವನ್ನು ನೀಡಿದ್ದಾರೆ ಎಂದು ನಮ್ಮ ಇತಿಹಾಸ ಹೇಳುತ್ತಿದೆ. ಅದೇ ರೀತಿಯ ವಿಧಾನವನ್ನು ಅನುಸರಿಸಿ ಕಾಲಭೈರವನು ತನ್ನ ರಾಜ್ಯದಲ್ಲಿ ಶ್ರೇಷ್ಠ ಶಿಲ್ಪಗಳಿಗೆ ಎರಡು ಗ್ರಾಮಗಳನ್ನು ನಿವಾಸಗಳಾಗಿ ನಿರ್ಮಿಸಿದನು ಮತ್ತು ಆ ಶಿಲ್ಪಗಳಿಂದ ಇಡೀ ಪ್ರದೇಶವು ಶಿವನ ಹೆಸರಿನ ಸ್ಮರಣದಿಂದ ತುಂಬಬೇಕು ಎಂದು ಆದೇಶಿಸಿದನು. ಅದಕ್ಕಾಗಿ ಈ ಪ್ರದೇಶದಲ್ಲಿ ಎಲ್ಲಿ ನೋಡಿದರೂ ಬಂಡೆಗಳಿಂದ ಮಾಡಿದ ಶಿವಲಿಂಗಗಳು ಮತ್ತು ಶಿಲ್ಪಗಳನ್ನು ನೀವು ಕಾಣಬಹುದು. ಕಾಲಭೈರವ ನಿರ್ಮಿಸಿದ ಆ ಗ್ರಾಮಗಳನ್ನು ಪೂರ್ವದಲ್ಲಿ ಎರಡು ದಿನ್ನೆಗಳಾಗಿ ಕರೆಯುತ್ತಿದ್ದರು. ಆ ದಿನ್ನೆಗಳು ಈಗ ನೆಮಲಿ ದಿನ್ನೆ ಮತ್ತು ಬೋಡಾವುಲು ದಿನ್ನೆ ಎಂಬಂತೆ ಭೈರವಕೋನಗೆ ಸಮಾಂತರ ಅಂತರದಲ್ಲಿ ನಿರ್ಮಿಸಲಾಗಿದೆ. ಅವರು ಈ ಬೋಡಾವುಲು ದಿನ್ನೆನಲ್ಲಿ ವಾಸಿಸುತ್ತಿದ್ದರು ಎಂಬಕ್ಕೆ ಕೆಲವು ಪುರಾಣಗಳಿವೆ. ನೂರಾರು ವರ್ಷಗಳ ಇತಿಹಾಸ ಹೊಂದಿರುವ ಹುಣಸೆಮರ ವನವನ್ನು ಇನ್ನೂ ಕಾಣಬಹುದು. ಆ ಪ್ರದೇಶದಲ್ಲಿ ಕಲ್ಲಿನ ರಚನೆಗಳು ಮತ್ತು ಶಿಥಿಲಗೊಂಡು ರಾಮ ದೇವಾಲಯವು ಗೋಚರಿಸುತ್ತದೆ. ಆ ಗ್ರಾಮದಲ್ಲಿ ಶಿಲ್ಪದ ಕುಟುಂಬಸ್ಥರಿಗೆ ಹೆಚ್ಚು ಸಂಖ್ಯಾತ್ಮಕವಾಗಿ ಹಸುಗಳನ್ನು ಬೆಳೆದು ಕಾರಣ ಆ ದಿನ್ನೆಯನ್ನು ಬೋಡಾವುಲು ದಿನ್ನೆ ಎಂಬಂತೆ ಕರೆಯಲಾಗುತ್ತದೆ. bairavakona ಶಿಖರದಲ್ಲಿ ಕಲ್ಲಿನಿಂದ ಕಟ್ಟಲಾಗಿರುವ ಆ ಗೋಶಾಲ ಇನ್ನೂ ಕಾಣಿಸುತ್ತಿದೆ. ನೀರು ನೇರುವ ಬೇಸಿಗೆಗಾಲದಲ್ಲಿ ಆ ಗೋವುಗಳನ್ನು ಇಲ್ಲಿ ಇಡುವುದಾಗಿ ಹೊಡೆಯುತ್ತಿದ್ದರು. ಈ ಪ್ರದೇಶದಲ್ಲಿ 101 ಕೊಲೆಗಳು ಮತ್ತು 1 ಕೋಟಿ ಶಿವಲಿಂಗಗಳಿವೆ ಎಂದು ಹೇಳಲಾಗುತ್ತಿದೆ. ತೇಲುವಾದ ಜಲಪಾತವು ದೇವಾಲಯದಲ್ಲಿ ನೀರನ್ನು ನಿರಂತರವಾಗಿ ಹರಿಯುವಂತೆ ಮಾಡುತ್ತದೆ.
ಆಕಾಶದಿಂದ ಇಳಿದು ಗಂಗೆಯು ಶಿವನ ದೇವಾಲಯವನ್ನು ತಲುಪಿತು ಎಂದು ನಮ್ಮ ಪುರಾಣಗಳು ಹೇಳುತ್ತವೆ. ಆ ಪುರಾಣಗಳನ್ನು ಪ್ರತಿಬಿಂಬಿಸುವಂತೆ ಈ ಭೈರವಕೋನದಲ್ಲಿ ಜಲಪಾತಗಳ ರೂಪದಲ್ಲಿ ಬರುವ ಗಂಗೆಯು ಶಿವನ ದೇವಾಲಯವನ್ನು ಮುಟ್ಟುತ್ತದೆ. bairavakona ಎಂದರೆ ಎತ್ತಿಯಾದ ಮೂರು ಶಿಖರಗಳು ಮತ್ತು ಅದ್ದೂರಿ ಜಲಪಾತವು ಅಲ್ಲಿರುವ ದೇವಾಲಯಗಳನ್ನು ನೋಡಬಹುದು. ಆದರೆ ಅತಿ ಹೆಚ್ಚಿನ ಪ್ರಕೃತಿ ಸುಂದರತೆ ಮತ್ತು ಮಾನವ ಬುದ್ಧಿಗೆ ಮೀರಿದ ಅನೇಕ ರಹಸ್ಯಗಳು ಇಲ್ಲಿ ಮಿಂಡಿಸಲಾಗಿದೆ ಎಂದು ನೋಡಿದರೆ ಮಾತ್ರ ಅರ್ಥವಾಗುತ್ತೆ. ಎತ್ತಿಯಾದ ಆ ಮೂರು ಶಿಖರಗಳ ಹಿಂದೆ ಹತ್ತಿದ ಸಂಖ್ಯೆ ಭೈರವಕೋನ ಪರ್ವತಗಳು. ಆ ಪರ್ವತಗಳನ್ನು ಸೇರಿ ಇದೊಂದು ದೊಡ್ಡ ನಲ್ಲಮಲ ಅರಣ್ಯವಾಗಿದೆ.
ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವ ಭೈರವಕೋನಕ್ಕೆ ಉದಯಗಿರಿ ತುಂಬಾ ಹತ್ತರಿದೆ. ಆ ಉದಯಗಿರಿ ಶಿಖರದಿಂದ ಮಹಾನ್ ಸಾಮ್ರಾಜ್ಯಗಳು ಆಳಿದ ಇತಿಹಾಸವಿದೆ. ಪಲ್ಲವರು, ಚೋಳರು, ಗಜಪತಿಗಳು, ವಿಜಯನಗರ ರಾಜರು ಮತ್ತು ಗೋಲ್ಕೊಂಡ ನವಾಬರು, ಬ್ರಿಟಿಷರು ಸಹ ಇಲ್ಲಿಂದ ಆಳ್ವಿಕೆ ನಡೆಸಿದರು. ಅಂಥ ಮಹಾನ್ ರಾಜರ ಆಳ್ವಿಕೆಯ ಹೊರತಾಗಿಯೂ ಆ ಶಿಖರದ ಮೇಲೆ ಒಂದೇ ಒಂದು ಕೋಟೆಯು ಗೋಚರಿಸುವುದಿಲ್ಲ. ಯಾವುದೇ ಕೋಟೆಯು ಕುರುಹುಗಳಿಲ್ಲ. ಕೋಟೆಯ ಅಭೇದ್ಯ ಗೋಡೆಗಳು ಮತ್ತು ಶಿಥಿಲಗೊಂಡು ಕಟ್ಟಡಗಳು ಮಾತ್ರ ಗೋಚರಿಸುತ್ತವೆ. ಆದಾಗ್ಯೂ ಅಂತಹ ಮಹಾನ್ ರಾಜರು ಎಲ್ಲಿ ವಾಸಿಸುತ್ತಿದ್ದರು ಎಂಬುದು ಯಾರಿಗೂ ತಿಳಿಯುವುದಿಲ್ಲ. ಇದು ರಹಸ್ಯವಾಗಿಯೇ ಉಳಿದಿದೆ.